ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ.
ಸರ್, Maruti 800 car ಹಾಕಿದ್ರಲ್ಲ?
ಹೌದು ಸರ್.
ಏನೈತ್ರಿ ಸರ್ ಮಾಡಲ್ ಗಾಡಿ?
ಅದು 2003.
Okay, owner?
Owner ನಾಲ್ಕು.
ಓಕೆ, ತೊಗೊಳೋರು ಐದನೇ ಓನರು.
ಹೌದು.
ಓಕೆ, ರನ್ನಿಂಗ್ ಎಷ್ಟಿದೆ ಸರ್ ಗಾಡಿ?
ರನ್ನಿಂಗ್ ಇದು ಯಾವುದು, ಕಾರ್ ರನ್ನಿಂಗಾ?
ಹೌದು.
ಕಾರ್ ರನ್ನಿಂಗ್ 72,000.
72,000 ರನ್ನಿಂಗ್ ಐತ್ರಿ?
ಹಾಂ, ಹೌದು.
ಗಾಡಿ ಟೈರ್ಗಳು ಸರ್?
ಗಾಡಿ ಟೈರೆಲ್ಲ ಭಾಳ ಚೆನ್ನಾಗಿದೆ.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಸರ್?
ಎಲ್ಲ ಚೆನ್ನಾಗಿದೆ ಸರ್, ಕ್ಲಿಯರ್ ಇದೆ.
ಚೆನ್ನಾಗಿದೆಯಾ ಇಂಜನು?
ಹೌದು, ಚೆನ್ನಾಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರಾಸಸ್ ಈ ಥರ ಟಿಂಕ್ರಿಂಗ್ ಕೆಲಸ ಏನಾರು ಇದೆಯಾ?
ಏನಿಲ್ಲ.
ಏನೂ ಇಲ್ವಾ?
ಯಾವ ಕೆಲಸವೂ ಇಲ್ಲ ಅದರಲ್ಲಿ, ಕ್ಲಿಯರ್ ಇದೆ.
ಓಕೆ, ಅಗದಿ ಕಂಡೀಷನ್ ಆಗಿದೆಯಾ?
ಹೌದು ಹೌದು.
ಸೀಟ್ ಕವರ್ ಎಲ್ಲ ಕರೆಕ್ಟಾಗಿದೆಯಾ ಸರ್?
ಹೌದು ಹೌದು ಹೌದು, ಕ್ಲಿಯರ್ ಇದೆ.
ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್ ಉಂಟಾ ಗಾಡಿಗೆ?
ಮ್ಯೂಸಿಕ್ ಸಿಸ್ಟಮ್ ಉಂಟು.
ಹ್ಞೂ, ಮತ್ತೆ ಏನೇನು ಬರ್ತದೆ ಸರ್ ನಿಮ್ಮ ಗಾಡಿ ಒಳಗಡೆ ಇಂಟೀರಿಯರು?
ಬೇರೆ ಏನಿಲ್ಲ. ಇದು ಯಾವುದು ಸರ್, ಪವರ್ ಸ್ಟೇರಿಂಗ್ ಏನಿಲ್ಲ, 800 ಅಲ್ಲ.
ಅದೇ CNG ಐತಿ ಈ ಥರ ಆ್ಯಡ್ ಮಾಡಿದ್ರಾ ಅಂತ.
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ ಸರ್, ಆರ್ಡ್ನರಿ ಗಾಡಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ, AC ಗಾಡಿ. ಮತ್ತು ಸೀಟೆಲ್ಲ ಹೊಸತುಂಟು, ತೊಂದರೆ ಇಲ್ಲ, ಲೆದರ್ ಸೀಟ್ ಉಂಟು. ಮತ್ತು ಭಾಳ ಚೆನ್ನಾಗಿ ಉಂಟು ಸರ್, ತೊಂದರೆ ಇಲ್ಲ. ಮತ್ತು ಆಯಿಲ್ ಎಲ್ಲ ಚೇಂಜ್ ಆಗಿದೆ, ಇಂಜಿನ್ ಆಯಿಲೆಲ್ಲ. ಮತ್ತು FC 28ರವರೆಗೆ ಉಂಟು, ಇನ್ಸೂರೆನ್ಸ್ ರನ್ನಿಂಗ್ ಉಂಟು. ಮತ್ತು ಅದೇ ಗಾಡಿ ಚೆನ್ನಾಗಿದೆ, ಟೇಸ್ಟ್ ಇದೆ.
ಓಕೆ, ಏನು ಹೇಳತ್ತೀರಿ ಸರ್ ಸರ್ ಇದಕ್ಕೆ ರೇಟ್ ಏನು ಹೇಳತ್ತೀರಿ ಸರ್?
ರಸ್ಟ್ ಗಿಸ್ಟ್ ಏನು. ರೇಟ್ ಒಂದು 80 ಹೇಳ್ತಾ ಇದ್ದೇವೆ ಸರ್.
80,000?
ಹಾಂ.
ಮಾಡಲ್ ಏನಂದ್ರಿ ಇದು?
ಮೂರು.
2003 ಮಾಡಲು, ನಾಲ್ಕು ಓನರು, ತೊಗೊಳೋರು ಐದನೇ ಓನರು, 80,000 ಹೇಳ್ತಾ ಇದ್ದೀರಾ?
ಹೌದು ಹೌದು ಹೌದು.
ಓಕೆ, ನೆಗೋಷಿಯಬಲ್ ಏನು ಮಾಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬಂದವರಿಗೆ 70ಕ್ಕೆ ಡೀಲ್ ಮಾಡಿ ಕೊಡ್ತೇನೆ.
70,000 ಕೊಡ್ತೀರಾ?
ಹಾಂ, 70,000 ಕೊಡ್ತೇನೆ.
ಇದೇ ಫೈನಲ್ ರೇಟಾ ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಅದು ಫೈನಲ್ ಸರ್, ಅದು 70,000 ಫೈನಲ್ ಅದು.
ಅಂದರೆ ಜಾಗದ ಮ್ಯಾಗ ಬಂದರೆ ಇನ್ನೂ ಒಂದು 2-3 ಸಾವಿರ ಈ ಥರ ಏನು ಬಿಡ್ತೀರಾ ಅಂತ.
ಹಾಂ, ಅದು ನೋಡುವ, ಬರಲಿ.
ಬಂದರೆ ನೋಡ್ತೀರಾ ಅದು?
ಹಾಂ ಹಾಂ, ಗ್ಯಾರಂಟಿ, ಹಾಂ.
ಓಕೆ ಸರ್, ತಮ್ಮ ಲೊಕೇಶನ್ನು?
ನಮ್ಮದು ಬೆಳ್ತಂಗಡಿ.
ಟೌನನ್ನೇ ಇರೋ ಸರ್, ಅಕ್ಕಪಕ್ಕದಿಂದ?
ಅದು ಸ್ವಲ್ಪ ಬೆಳ್ತಂಗಡಿ ಟೌನಿಂದ ಒಂದು 5-10 ಕಿಲೋಮೀಟ್ರು, 10 ಕಿಲೋಮೀಟ್ರು.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
ಆಯ್ತು ಆಯ್ತು ಸರ್, ಆಯ್ತು.
Okay sir, thank you sir.